ಕದನ ವಿರಾಮವನ್ನ ನಾವು ಸ್ವಾಗತಿಸ್ತೇವೆ. ಆದರೆ ನನಗೆ ಒಂದು ಪ್ರಶ್ನೆ, ಅನೇಕರು ನಿನ್ನೆ ಎಲ್ಲ ತಲೆ ಎತ್ತಿದ್ದಾರೆ, ಪ್ರಶ್ನೆ ತಲೆ ಎತ್ತಿದೆ. ಏನು ಅಂದ್ರೆ, ಈಗ ನಾವು ಯುದ್ಧ ಆರಂಭ ಮಾಡೋದಕ್ಕೆ ಮೊದಲು ಎಲ್ಲ ವಿಷಯವನ್ನ ಅವಲೋಕನ ಮಾಡಿ ಯುದ್ಧ ಆರಂಭ ಮಾಡಬೇಕು. ಆರಂಭ ಮಾಡಿದ ಮೇಲೆ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು. ಆದರೆ ಈಗ ಅವ್ರಿಗೆ ನಿಜವಾಗಿ ನಾವು ಪಾಠ ಕಲಿಸಿದೀವಿಯಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಂತೂ ಬರ್ತಾ ಇದೆ. ಯಾಕಂದ್ರೆ ಅವರು ಹೇಳೋದು ನೋಡಿದ್ರೆ ನಾವು ಭಾರತಕ್ಕೆ ಸರಿಯಾಗಿ ಪಾಠ ಕಲಿಸಿದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ನಾವು ನಮ್ದು ಹೇಳ್ಕೊಳ್ತೇವೆ. ಅವರಿಗೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಬೆರಳು ತೋರಿಸುವ ದುಸ್ಸಾಹಸ ಮಾಡದಂತಹ ಪಾಠವನ್ನ ಅವರಿಗೆ ಕಲಿಸಬೇಕಾಗಿತ್ತು. ನೀವು ಹಾಗಂದ್ರೆ ಏನು ಅಂತ ಕೇಳ್ಬೋದು. ಒಂದು ಉದಾಹರಣೆ ಇದೆ ಈ ದೇಶದ ಇತಿಹಾಸದಲ್ಲಿ. 71ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಇದೇ ರೀತಿ ಪಾಕಿಸ್ತಾನದವರು ನಿರಂತರವಾಗಿ ನಮಗೆ ತೊಂದರೆ ಕೊಡುವಂತ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ದಷ್ಟೇ ಅಲ್ಲ, ಪಾಕಿಸ್ತಾನವನ್ನ ಎರಡು ಭಾಗವಾಗಿ ವಿಭಜನೆ ಮಾಡಿ 71,000 ಜನ ಪಾಕಿಸ್ತಾನ ಸೋಲ್ಜರ್ಸು ಸರೆಂಡರ್ ಮಾಡಿ ನಾವು ಸೋತಿದ್ದೇವೆ ಅಂತ ಒಪ್ಪಿಕೊಂಡು ಆ ಮಟ್ಟಕ್ಕೆ ಇಂದಿರಾ ಗಾಂಧಿಯವರು ಯುದ್ಧ ಮಾಡಿದ್ರು. ಸೊ ನಾವು ಯುದ್ಧಕ್ಕೆ ಹೋದ್ಮೇಲೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ಅದರಿಂದ ಅದನ್ನೆಲ್ಲ ಲೆಕ್ಕ ಹಾಕಿ ಯುದ್ಧಕ್ಕೆ ಹೋಗ್ಬೇಕು. ಈಗ ಅಮೆರಿಕಾದವ್ರು ಹೇಳಿದ್ರು ಅಂತ ಹೇಳಿ ಕೂಡಲೇ ನಾವು ಹಿಂತೆಗೆದು ಬಿಟ್ರೆ ನಮ್ಮ ಯಾವ ಉದ್ದೇಶದಿಂದ ನಾವು ಈ ಕದನವನ್ನು ಆರಂಭ ಮಾಡಿದ್ವಿ ಆ ಉದ್ದೇಶ ಈಡೇರಿದೆಯಾ ಅನ್ನುವಂತಹದ್ದು ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ. ಇದಕ್ಕೆ ಕೇಂದ್ರ ಸರ್ಕಾರದವರು ಉತ್ತರ ಕೊಡಬೇಕು. ಎರಡನೇದು, ನಾವು ಯಾವಾಗ್ಲೂ ಕೂಡ ಕಾಶ್ಮೀರ ನಮ್ಮ ಆಂತರಿಕ ವಿಷಯ ಅಂತ ನಾವು ಇವತ್ತಲ್ಲ, 84ನೇ ಇಸ್ವಿಯಲ್ಲಿ ಅವಾಗ ನಾವು ಶಿಮ್ಲಾ ಒಪ್ಪಂದ ಮಾಡಿಕೊಂಡಾಗಿಂದ ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ಇದಕ್ಕೆ ಪಾಕಿಸ್ತಾನವೂ ಕೂಡ ಒಪ್ಕೊಂಡಿದೆ, ಹೌದು Kashmir is an internal affair of India ಅಂತ. ಆದ್ರೆ ಇವತ್ತು ಅಮೆರಿಕ ಮಧ್ಯವಸ್ಥಿಕೆ ವಹಿಸುವಂತಹದ್ದು ಕಾಶ್ಮೀರ ವಿಷಯದಲ್ಲಿ ಅವರು ನಾವು ಮಧ್ಯವಸ್ಥಿಕೆ ವಹಿಸ್ತೀವಿ ಅಂತ ಹೇಳಿದ್ಮೇಲೆ, ಹಾಗಾದ್ರೆ ನಾವು ಇಷ್ಟು ದಿನ ನಾವು ತೆಗೆದುಕೊಂಡಿದ್ದಂತ ನಿಲುವು ಏನಾಯ್ತು ಅಲ್ಲಿಗೆ? ಈಗ ಕಾಶ್ಮೀರ ಭಾರತದ ಆಂತರಿಕ ವಿಷಯನ ಅಥವಾ ಅಂತಾರಾಷ್ಟ್ರೀಯ ವಿಷಯನ? ಈಗ ನಾವೇ ಎಲ್ಲೋ ಒಂದು ಕಡೆ ಇದನ್ನ ಅಂತಾರಾಷ್ಟ್ರೀಕರಣ ಮಾಡ್ತಾ ಇದ್ದೇವೆ, ಇಂಟರ್ನ್ಯಾಷನಲೈಸ್ ಮಾಡ್ತಾ ಇದ್ದೇವೆ. ಇಂಟರ್ನ್ಯಾಷನಲೈಸ್ ಮಾಡೋದ್ರ ಮುಖಾಂತರ ಸೊ ಕಾಶ್ಮೀರದ ಬಗ್ಗೆ ಮತ್ತೆ ಪ್ರಶ್ನೆಗಳು ಎಲ್ಲಿ ಬೇಕಾದ್ರೂ ಚರ್ಚೆ ಆಗ್ಬೋದು ಯಾರು ಬೇಕಾದ್ರೂ ಮಾತಾಡ್ಬೋದು, ಅವರೆಲ್ಲ ನಮ್ಗೆ ಉಪದೇಶ ಕೊಡ್ಬೋದು ಅನ್ನುವಂಥದ್ದು. ಆದ್ರೆ ಇದರಿಂದ ನಮಗೆ ನಷ್ಟನೇ ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಈ ಕದನ ಆರಂಭ ಮಾಡುವಾಗ ಶಾಶ್ವತವಾದಂತಹ ಒಂದು ಪಾಠ ಪಾಕಿಸ್ತಾನಕ್ಕೆ ಕಲಿಸಲೇಬೇಕು ಅನ್ನೋ ಒಂದು ಸಂಕಲ್ಪದಿಂದ ನಾವು ಯುದ್ಧ ಆರಂಭ ಮಾಡಿದ್ದೇವೆ. ಮಾಡಿ ಈಗ ಕದನ ವಿರಾಮ ಮಾಡುವಾಗ ಆ ಗುರಿ ಈಡೇರಿದೆಯಾ ಅನ್ನುವಂಥ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಉತ್ತರ ಕೊಡಬೇಕು ಅಂತ ನನ್ಗನ್ಸುತ್ತೆ. ನಾವು ಪಾಕಿಸ್ತಾನದವರು ಮಾತಾಡ್ಕೊಳ್ಳೋದು ಒಂದು, ಈಗ ಯಾರೋ ಬೇರೆ ದೇಶಗಳವ್ರು ಬಂದು ಮಧ್ಯಸ್ಥಿಕೆ ವಹಿಸ್ತಕ್ಕಂತಹದ್ದು ಇನ್ನೊಂದು. ಈಗ ಅಲ್ಲಿ ಅಮೆರಿಕಾದಿಂದ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ ಕೂಡಲೇ ನಾವು ಅವ್ರ ಮುಂದೆ ಮಂಡಿ ಊರ್ಬಿಟ್ರೆ ಆಗ ನಮ್ಮ ಸಾರ್ವಭೌಮತ್ವ ಏನಾಯ್ತು ಅಲ್ಲಿಗೆ? ಅವರು ಏನು ಹೆಡ್ ಮಾಸ್ಟ್ರು, ನಾವು ಸ್ಕೂಲ್ ಚಿಲ್ಡ್ರನ್ನ? ಅವ್ರು ಹೇಳಿದ ಕೂಡಲೇ ಎಸ್ ಸರ್ ಅಂತ ನಾವು ಒಪ್ಕೊಂಡ್ಬಿಟ್ರೆ ನಮ್ಮ ಗುರಿ ಈಡೇರ್ತಾ ಇಲ್ವಾ? ಗುರಿ ಈಡೇರಿದ ನಂತರ ಒಪ್ಕೊಂಡ್ರೆ ನಾವು ಅದಕ್ಕೆ ಸಹಮತ. ಗುರಿ ಈಡೇರಿದ್ಯಾ? ಪಾಕಿಸ್ತಾನಕ್ಕೆ ಶಾಶ್ವತ ಒಂದು ಪಾಠವನ್ನ ಕಲಿಸಿದ್ದೇವೆಯಾ? ಇನ್ನೊಂದು ಬಾರಿ ಮತ್ತೆ ಅವರು ನಮ್ಮ ದೇಶದಲ್ಲಿ ಕೈ ಹಾಕದ ರೀತಿಯಲ್ಲಿ ಅವರಿಗೆ ಬುದ್ಧಿ ಕಲಿಸಿದ್ದೇವೆಯಾ? ಇದು ಬಹಳ ಮುಖ್ಯ. ಸೊ ಇದು ಆಗ್ಲಿಲ್ಲ, ಅವ್ರು ಯಾರೋ ಅಮೆರಿಕ ದೊಡ್ಡಣ್ಣ ಹೇಳಿದ್ರು ಅಂತ ಹೇಳ್ಬಿಟ್ಟು ಜಿ ಹುಜೂರ್ ಅಂತ ಅಂದ್ಬಿಟ್ರೆ, ಈಗ ಅವ್ರು ಬೇರೆ ನಾನು ಕಾಶ್ಮೀರ ಮೀಡಿಯೇಷನ್ ಮಾಡ್ತೀನಿ ಅಂತ ಹೇಳ್ತಾವ್ರೆ. ಹಂಗಾದ್ರೆ ಕಾಶ್ಮೀರ ಇಂಟರ್ನ್ಯಾಷನಲ್ ಇಶ್ಯೂ ಆಗ್ಬಿಟ್ರೆ ನಾವಾಗೆ ನಾವು ತೀರ್ಮಾನ ಮಾಡಿದ್ದೀವಿ ಕಾಶ್ಮೀರ ನಮ್ಮ ಆಂತರಿಕ ವಿಷಯ, ನಿಮ್ಗೆ ಯಾರಿಗೂ ಸಂಬಂಧ ಇಲ್ಲ ಅದು ಅಂತೇಳಿ. ಈಗ ನಾವೇ ಇಂಟರ್ನ್ಯಾಷನಲ್ ಬಾಡಿಯಲ್ಲಿ ಡಿಸ್ಕಷನ್ ಮಾಡುವಂಗ ಆಗ್ಬಿಟ್ರೆ ಭಾರತ ಸಾರ್ವಭೌಮತ್ವದ ಮೇಲೇನೆ ಒಂದು ಪ್ರಶ್ನೆ ಎದ್ದೇಳುತ್ತಲ್ಲ. ಇವೆಲ್ಲ ಇವತ್ತು ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.